ಇವತ್ತಿನ ದಿವಸ ಅಫಜಲ್ಪುರ ತಾಲೂಕಿನಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದಂಥ ಭೀಮಾ ಏತ ನೀರಾವರಿ ಯೋಜನೆಯಲ್ಲಿ ಭೂಮಿ ಕಳ್ಕೊಂಡಂಥ ರೈತರಿಗೆ, ಭೂಮಿಯನ್ನು ತ್ಯಾಗ ಮಾಡಿದಂಥ ರೈತರಿಗೆ ಪರಿಹಾರ ನೀಡಿಲ್ಲ. ಸರ್ಕಾರದ ಅಧಿಕಾರಿಗಳು ಒಂದು ಕುಮ್ಮಕ್ಕಿನಿಂದ, ಸರ್ಕಾರದ ಅಧಿಕಾರಿಗಳ ಒಂದು ಜಾತಿವಾದಿ ನೀತಿಯಿಂದಾಗಿ ಕೆಲವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ತುಂಡು ಭೂಮಿಗಳನ್ನು ಕಸಿದುಕೊಂಡು ಇವತ್ತು ಪರಿಹಾರದಿಂದ ವಂಚಿತರನ್ನಾಗಿ ಅವರ ಬದುಕನ್ನೇ ಮೂರಬಟ್ಟೆ ಮಾಡಿದಂಥ ಒಂದು ಅಧಿಕಾರಿಗಳ ವಿರುದ್ಧ ನಾವಿವತ್ತ ದಿನಾಂಕ ಹತ್ತು ಎರಡು ಎರಡು ಸಾವಿರ ಇಪ್ಪತ್ತೈದರಂದು ಸೋಮವಾರ ದಿವಸ ಬೃಹತ್ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಧರಣಿಯಲ್ಲಿ ಜನಪರ ಸಂಘಟನೆಗಳಾದಂಥ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ದಲಿ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಮತ್ತು ಆರ್ ಪಿ ಐ ಮತ್ತು ಜನಕಲ್ಯಾಣ ಸಂಘಟನೆ ಕರ್ನಾಟಕ ಗುಲ್ಬರ್ಗ ಶಾಖೆ ಎಲ್ಲ ಜನಪರ ಸಂಘಟನೆಗಳು ಕೂಡಿಕೊಂಡು ಇವತ್ತು ಈ ದಲಿತರಿಗಾದಂಥ ಭೂಮಿ ಕಳ್ಕೊಂಡಂಥ ರೈತರಿಗಾದಂಥ ಅನ್ಯಾಯವನ್ನು ಪ್ರತಿಭಟನೆ ಮೂಲಕ ಸರ್ಕಾರದ ಗಮನ ಸೆಳೆಯುವಂಥ ಉದ್ದೇಶದಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ತಮ್ಮ ಸರ್ಕಾರಕ್ಕಾಗಿ ನಾವು ಕೋರ್ತೀವಿ.
ಏನು ಏನಾಗಿದೆ ಸರ್ ಇನ್ನು?
ಈಗ ನೀವು ದಲಿತರ ಭೂಮಿ ಕೊಡಲಾಗಿಲ್ಲ, ಬೇರೆಯವ್ರಿಗೆ ಏನು ಅಮೌಂಟ್ ಕೊಟ್ಟಿದ್ದಾರೇನ್ರಿ?
ಈಗ ಭೂಮಿ ಭೂಮಿ ಕ
ನಾವು ಬೇರೆಯವ್ರು ಕೊಟ್ಟಾರಿ, ಪಕ್ಷಪಾತ ಮಾಡ್ಯಾರ ಅಂತೇಳಿ ನಾವು ಈ ಬೀದಿಗೆ ಬಂದಿದ್ದೇವೆ.
ಹಾಂ,
ಅಚ್ಚಾ ಅಚ್ಚಾ.
ನಮ್ಮ ಬಾಜುಕೆ ಅದಾವ್ರಿ, ಬೇರೆ ರೈತರಿಗೆಲ್ಲ ಕೊಟ್ಟಾರೆ.
ಇನ್ನು ಬೇರೆ ರೈತರಿಗೆಲ್ಲ ಕೊಟ್ಟಾರ? ಹ್ಞೂ
ನಮ್ಮ ಹತ್ತು ಗುಂಟೆ ಐದು ಗುಂಟೆ ಮತ್ತು ತಿಕ್ಕಣಗಳು ಮತ್ತು ಇವು ಇನಾಮಿ ಜಮೀನು ಅಂತ ಅದಾವಲ್ರಿ, ಅವುಗಳನ್ನ
ಹಾಂ, ನಿಮ್ಮ ಪರಿಹಾರ ಎಷ್ಟದ ಸರ್? ಏನು?
ಈ ಸದ್ಯಕ್ಕಿನ ರೇಟ್ ಇಪ್ಪತ್ತೈದು ಲಕ್ಷ ಒಂದು ಎಕರೆಗೆ ಅದ ರೀ.
ಹ್ಞೂ
ಅದ್ರ ಒಂದು ರೂಪಾಯಿನೂ ಸಿಕ್ಕಿಲ್ರಿ. ಐದು ಐದು ಹತ್ತು ವರ್ಷದಿಂದ ನಾವು ಹೋರಾಟ ಮಾಡ್ಕೊತ ಬಂದ್ವಿ. ಫಲಾನುಭವಿಗಳು ಸ್ವಾಧೀನಗಳು ತೊಗೊಂಡ್ಬಿಟ್ಟಾರಿ.
ಸ್ವಾಧೀನದಾಗ ತೊಗೊಂಡಾರ ಜಮೀನು ನಿಮ್ಮದು? ಹ್ಞೂ
ಅಲ್ಲಿ ಬ್ಯಾರೇಜ್ ಕಟ್ಟಾರಿ, ಡ್ಯಾಮ್ ಕಟ್ಟಿಬಿಟ್ಟಾರ, ಹಿನ್ನೀರಿನಿಂದ ಮುಳುಗಡೆ ಆಗಿಬಿಟ್ಟವ್ರಿ. ಆಟೋಮೆಟಿಕ್ ಆಗಿ ಮುಳುಗಡೆ ಇದಾವ. ಆ ಮುಳುಗಡೆ ಆದ ನಂತರ ನಾವು ಜಾಗೃತಿಯಾಗಿ ಎಲ್ಲ ಕಡೆ ನಾವು ಅರ್ಜಿ ಕೊಟ್ಟಾಗ ಅವರು ಒಂದು ನೆವ ಹೇಳ್ಕೊತ ಬಂದರು, ಇಲ್ಲ ಹೊಸ ನಾನು ಇದೊಂದು ಕೈತಪ್ಪಿ ಹೋಗ್ಯದ, ಮುಂದಿನ ದಿನದೊಳಗೆ ನಾವು ಸರಿಪಡಿಸ್ತೀವಿ, ಮಾ four one nine one six one ಆಗ್ಬೇಕಾದ್ರೆ ಒಂದು ವರ್ಷನ ಟೈಮ್ ಬೇಕಾಗ್ತದೆ, ನಮ್ಗೆ ಸರ್ಕಾರ ಕೊಟ್ಟಂದ್ರೆ ನಾವು ಒಂದು ವರ್ಷ ಎರಡು ಮೂರು ವರ್ಷದಿಂದ ಕಾಯ್ದೇವಿ. ಆದ್ರೆ ಇವತ್ತಿನ ತನಕ ಅದು ಯಾವುದೇ ಪ್ರಸ್ತಾವನೆ ಇಲ್ಲ.
ಎಷ್ಟು ಜನ ಸರ್ ಹಂಗೆ ಕಳ್ಕೊಂಡ್ರೆ?
ಅಂಥವ್ರು ಇಪ್ಪತ್ತು ಜನ ಅದಾರಿ.
ಹ್ಞೂ,
ಸುಮಾರು ಹತ್ತು ಎಕರೆ ಜಮೀನು ಹೋಗ್ಯದ.
ಅಚ್ಚಾ ಅಚ್ಚಾ.
ತಮ್ಮ ಹೆಸರು?
ತಮ್ಮ
ಅದರಲ್ಲಿ ವೆಂಕಪ್ಪ ದುರ್ಗಪ್ಪ ಗಾಡಿ ವಾಟರ್ ಅನ್ನೋ ಒಂದು ನಾಲ್ಕು ಎಕರೆ ಹೋಗಿದೆ ಭೀಮಾ ಬ್ಯಾಕ್ ವಾಟರ್ದಿಂದ.
ಹಾಂ,
ಎರಡು ಸಾವಿರ ನಾಲ್ಕರಿಂದನೂ ಕೂಡ ನೀರೇ ನಿಂತದಲ್ಲಿ ನೀರಾಗ್ಯದ್ರ. ಅವ ತಿರುಗಾಡಿ ತಿರುಗಾಡಿ ಸ ಅವನಿಗೆ ಮುಗ್ಧ, ಇವತ್ತು ಮಾತಾಡೋಕೆ ಧ್ವನಿ ಇಲ್ಲಾರ್ದಂಥವನು. ಅವ್ರ ಪರವಾಗಿ ನಾವು ಇವತ್ತು ಹೋರಾಟ ಮಾಡುವಂಥ ಸಂದರ್ಭ ಬಂದದ. ಅವನು ಬೇಸತ್ತು ಇವತ್ತು ರಾಷ್ಟ್ರಪತಿಗಳಿಗೆ ನಮ್ಗೆ ಈ ಎಲ್ಲ ಅಧಿಕಾರಿಗಳ ಕಿರುಕುಳ ದೌರ್ಜನ್ಯ, ನಮ್ಮ ಪಕ್ಷಪಾತದಿಂದ ನಮ್ಮ ಬದುಕೇ ನಾಶ ಮಾಡದಂಥ ಅಧಿಕಾರಿಗಳ ಇದು ಸಾಕಾಗ್ಯದ. ಇವತ್ತು ನನಗೆ ದಯ ಮರಣ ಕೊಡ್ರಿ ಅಂತೇಳಿ ರಾಷ್ಟ್ರಪತಿಗೆ ಮನವಿ ಸಲ್ಲಿಸ್ಯಾರ.
ನಿಮ್ಮ ಹೆಸರು ನಿಮ್ಮ ಹೆಸರು?
ನನ್ನ ಹೆಸರು ಭೀಮರಾವ್ ಗೌರು.
ಬರುವ ಹತ್ತನೇ ತಾರೀಕು ಫೆಬ್ರವರಿ ಇಪ್ಪತ್ತೈದರಂದು ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಧರಣಿ ಸತ್ಯಾಗ್ರಹದ ಉದ್ದೇಶ ಇಷ್ಟೇ, ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಿರ್ಮಾಣವಾದಂಥ ಜನ ಕಲ್ಯಾಣ ಯೋಜನೆ ಆದಂಥ ಭೀಮಾ ಏತ ನೀರಾವರಿ ಯೋಜನೆ ಸಂಪೂರ್ಣವಾಗಿ ತಾಲೂಕಿನಲ್ಲಿ ಜಾರಿಯಾಗಿಲ್ಲ ಮತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಲೂ ಅದಕ್ಕೆ ಅನುದಾನ ಬಂದವರು ಲೂಟಿ ಹಾಕಿಸಿಂದ ಜನರಿಗೆ ಒಂದು ಹನಿನೂ ನೀರು ರೈತರಿಗೆ ಕೊಟ್ಟಿಲ್ಲ ಅನ್ನೋಂಥದ್ದನ್ನು ನಮ್ಮ ಇದು ಇದು ಆರೋಪ ಇದೆ. ಹಾಗಾಗಿ ಇವತ್ತು ಭೂಮಿ ಕಳ್ಕೊಂಡ ರೈತರಿಗೆ ಪರಿಹಾರ ಕೊಡಬೇಕನ್ನಂಥದ್ದು, ಮತ್ತು ಪರಿಹಾರದ ಜೊತೆಗೆ ಕಾಲುವೆ ಸುಮಾರು ಇಪ್ಪತ್ತೈದು ವರ್ಷದಿಂದ ನಿರ್ಮಾಣ ಆದಂಥ ಕಾಲುವೆಗಳಿಗೆ ಇನ್ನೂ ಇಲ್ಲಿ ತನಕ ಇವತ್ತು ನೀರು ಬಂದಿಲ್ಲ. ಮತ್ತು ಅಲ್ಲಿ ಎಲ್ಲ ಹೂಳು ತುಂಬಿಕೊಂಡಿದ್ರಲ್ಲಿಂದ ಇವತ್ತು ನೀರು ಬರ್ತಾ ಇಲ್ಲ. ಇದು ಈ ಭೀಮಾ ಏತ ನೀರಾವರಿ ಯಾರ ಅಂತಂದ್ರೆ ರೈತರಿಗೆ ಭೂಮಿಗೆ ನೀರು ಕೊಡಬೇಕಾದಂಥ ಯೋಜನೆ ಇವತ್ತು ಗುತ್ತಿಗೆದಾರರ ಪಾಲಾಗ್ತಾ ಇದೆ. ಇವತ್ತು ಬಂದಂಥ ಅನುವ ಅನುದಾನವನ್ನು ಇವತ್ತು ಜಂಗಲ್ ಕಟಿಂಗ್ ಹೆಸರಿನಲ್ಲಿ ಮತ್ತು ಹೂಳು ತೆಗೆಯುವ ಕಾಮಗಾರಿ ಹೆಸರಿನಲ್ಲಿ ಮತ್ತು ಕಾಲುವೆಗೆ ರೋಡ್ ಮಾಡ್ತೀವಿ ಅನ್ನೋಂಥ ಹೆಸರಿನಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಲೂಟಿ ಆಗೋದನ್ನು ನಾವು ಕಂಡಿದ್ದೀವಿ. ಇವತ್ತು ಅಂಥದ್ದನ್ನು ನಾವು ತಪ್ಪಿಸ್ಬೇಕಾದ್ರೆ ಇವತ್ತು ನಮ್ಮ ಧರಣಾ ಸತ್ಯಾಗ್ರಹಕ್ಕೆ ನೀರಾವರಿಯ ಎಮ್ ಡಿ ಬಂದ ಕೇಸಿಂದ ಇದನ್ನು ಸಮಸ್ಯೆ ಪ ಪರಿಹರಿಸಬೇಕು. ಇಲ್ಲ ಅಂತಂದ್ರೆ ಇವರು ಕಳ್ಳರ ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, ಏ ಅಸಿಸ್ಟೆಂಟ್ ಇಂಜಿನಿಯರ್ ಎ ಡಬಲ್ ಇಗಳಾಗಿ ಬಂದು ಬಂದ್ರೆ ನಾವು ಅದಕ್ಕೆ ನಾವು ಹಿಂದೆ ಸರಿಯಂಗಿಲ್ಲ. ಹಾಗಾಗಿ ಇದು ಸಮಗ್ರ ತನಿಖೆಗೆ ಒಳಪಡಿಸೋದ್ರ ಮೂಲಕ ಇವತ್ತು ಆ ನೀರಾವರಿ ಯೋಜನೆಯನ್ನು ಸಮಗ್ರವಾಗಿ ಜಾರಿ ಮಾಡ್ಬೇಕಂತ ಒತ್ತಾಯ ನಾವು ಮಾಡ್ತೀವಿ. ಹಾಗಾಗಿ ಭೂಮಿ ಕಳ್ಕೊಂಡವ್ರಿಗೆ ಇನ್ನು ಇಲ್ಲಿ ತನೂ ದುಡ್ಡು ಬಂದಿಲ್ಲ. ಅದು ಹಿನ್ನೀರ ಒಂದು ಮಟ್ಟಿಗೆ ಸುಮಾರು ಇಪ್ಪತ್ತೈದು ವರ್ಷ ಹಿಂದೆ ಮಾಡಿದಂಥ ಏನು ಯೋಜನೆ ಅದ, ಆ ಯೋಜನೆಯ ಪರಿಹಾರಕ್ಕಿಂತ ಇವತ್ತು ಹೆಚ್ಚಿಗೆ ಭೂಮಿಯ ಕಿಮ್ಮತ್ತು ಬರೋದ್ರಿಂದ ಆ ಇವತ್ತಿನ ರೇಟಿಗೆ ನಾವು ಇವತ್ತು ಪರಿಹಾರ ಕೊಡ್ಲಿಕ್ಕೆ ಮುಂದಾಗಬೇಕು. ತಕ್ಷಣ ಪರಿಹಾರಕ್ಕಾಗಬೇಕು. ಯಾಕಂದ್ರೆ ಭೂಮಿ ಕಳ್ಕೊಂಡವ್ರು ಇವತ್ತು ಕೃಷಿ ಮಾಡ್ಲಿಕ್ಕೂ ಆಗ್ತಾ ಇಲ್ಲ ಮತ್ತು ಭೂಮಿನೂ ಅವ್ರ ಕೈಲಿ ಇರ್ಲಾರ್ದಂಥದ್ದು. ಹಂಗಾಗಿ ಇವತ್ತು ಆಡಳಿತ ಅನ್ನೋಂಥದ್ದು ಅಲ್ಲಿ ಸರಿಯಾಗಿ ನಡೀತಾ ಇಲ್ಲ. ಇವತ್ತು ಅಲ್ಲಿ ಏತ ನೀರಾವರಿ ಯೋಜನೆ ಸಬ್ ಡಿವಿಷನ್ಗಳವ, ಆ ಸಬ್ ಡಿವಿಷನ್ದಾಗ ಒಬ್ಬ ಅಧಿಕಾರಿನೂ ಅಲ್ಲಿ ಬರಂಗಿಲ್ಲ. ಅಲ್ಲಿರೋ ಅಧಿಕಾರಿ ಅಂತಂದ್ರೆ ಒಬ್ಬ ಇಬ್ಬರು ಪ್ಯೂನರ, ಒಬ್ಬ ಕ್ಲರ್ಕನ, ಅವ್ರು ಬಿಟ್ಟರೆ ಯಾರೂ ಇಲ್ಲ. ಹಾಗಾಗಿ ತಕ್ಷಣ ಅದು ಈ ನಾವು ಬೇರೆ ಕಡೆ ಎಲ್ಲ ನೋಡಿದಾಗ ರಾಮ್ ರಾಂಪುರ್ ಅಂತದ, ಆ ರಾಂಪುರದಾಗೂ ಇದೇ ಸೇಮ್ ಸಬ್ ಡಿವಿಷನ್ ಅವ. ಅಲ್ಲಿ ಹೆಂಗಂದ್ರೆ ಮುಂಜಾನೆ ಎದ್ದು ಸಂಜೆ ತನಕ ಅಲ್ಲಿ ಹೆಂಗಂತಂದ್ರೆ ನಮ್ದೇನು ಈ ವಿಧಾನಸೌಧದಾಗ ಹೆಂಗೆ ಕೆಲಸ ನಡೀತದ ಆ ರೀತಿ ಅಲ್ಲಿ ನಡೀತದ ರಾಂಪುರ್ ಬಿಜಾಪುರ ಜಿಲ್ಲೆಯದು. ಆದ್ರೆ ಅದೇ ರೀತಿ ಇರುವಂಥ ಇವತ್ತು ಭೀಮಾ ಏತ ನೀರಾವರಿ ಯೋಜನೆ ಅಫಜಲ್ಪುರದು ಅಲ್ಲಿ ಯಾರೂ ನೊಣ ಉಳ್ಳಾರ್ದಂಥ ವಾತಾವರಣ ಇರೋದ್ರಿಂದ ಇದು ಪಕ್ಕಾ ಪಕ್ಕ ಅಧಿಕಾರಿಗಳ ಒಂದು ಬೇಜವಾಬ್ದಾರಿ. ಅಂಥ ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕು, ಮನ್ ಅವ್ರ ಮೇಲೆ ಎನ್ಕ್ವೈರಿ ಚಾಲು ಆಗಬೇಕು. ಚಾಲು ಆದಾಗ ಮಾತ್ರ ರೈತರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಅದ ಅನ್ನೋಂಥದ್ದು. ಹಾಗಾಗಿ ಸ್ಥಳೀಯ ಶಾಸಕರು ಇದಕ್ಕೆ ಮಧ್ಯ ಮಧ್ಯಸ್ಥಿಕೆ ವಹಿಸೋದ್ರ ಮೂಲಕ ಇವತ್ತು ಎಲ್ಲ ಅಧಿಕಾರಿಗಳನ್ನು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳನ್ನು ಮತ್ತು ರೈತರನ್ನು, ಯಾವ ನೀರು ಬಳಕೆದಾರ ರೈತರರ, ಯಾರು ಭೂಮಿ ಕಳ್ಕೊಂಡ ರೈತರರ, ಅವ್ರ ಮಧ್ಯೆ ಒಂದು ಇವತ್ತ ಒಂದು ಜಂಟಿ ಸಭೆ ಮಾಡೋದ್ರ ಮೂಲಕ ರೈತರಿಗೆ ಅನುಕೂಲವಾಗುವಂಥ ಯೋಜನೆ ಜಾರಿ ಮಾಡ್ಲಿಕ್ಕೆ ಶಾಸಕರು ಮುಂದಾಗಬೇಕು ಅನ್ನೋಂಥದ್ದನ್ನು ನಾನು ಇವತ್ತು ಒತ್ತಾಯಿಸ್ತೀನಿ. ಶ್ರೀಮಂತ್ ಬಿರಾದರ್, ತಾಲೂಕು ಅಧ್ಯಕ್ಷರು, ಕರ್ನಾಟಕ ಪ್ರಾಂತ ರೈತ ಸಂಘ, ಅಫಜಲ್ಪುರ.